ದೇವರಾಜ ಅರಸು ರವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಹಾಗೂ ವಿಚಾರ ಸಂಕಿರಣ. ಹಿಂದುಳಿದ ಜನಜಾಗೃತಿ ವೇದಿಕೆ, ಶಿವಮೊಗ್ಗ ಜಿಲ್ಲೆ. ಅಖಿಲ ಕರ್ನಾಟಕ ಹಿಂದುಳಿದ ವರ್ಗಗಳು ಮತ್ತು ಅತಿ ಹಿಂದುಳಿದ ವರ್ಗಗಳ ಜನಜಾಗೃತಿ ವೇದಿಕೆ, ಶಿವಮೊಗ್ಗ. ಮಿಲಿಂದ, ಶಿವಮೊಗ್ಗ, ಸಾಲಿಡಾರಿಟಿ ಯೂತ್ ಮೂವ್ಮೆಂಟ್, ಶಿವಮೊಗ್ಗ ಇವರ ಸಂಯುಕ್ತ ಆಶ್ರಯದಲ್ಲಿ ಆಗಸ್ಟ್ 23, 2025 ಶನಿವಾರ ರಂದು ಶಿವಮೊಗ್ಗ ನಗರದ ಆರ್ಟಿಒ ರಸ್ತೆಯ ಶ್ರೀಕಲಾ ಕೌಶಲ್ಯಾಭಿವೃದ್ಧಿ ಕೇಂದ್ರದಲ್ಲಿ ಕರ್ನಾಟಕದ ಮಾಜಿ ಮುಖ್ಯಮಂತ್ರಿಗಳು ಹಿಂದುಳಿದ ವರ್ಗಗಳ ಹರಿಕಾರ ಡಿ. ದೇವರಾಜ ಅರಸು ರವರ ಜನ್ಮ ದಿನಾಚರಣೆಯಂದು ಭಾವಚಿತ್ರಕ್ಕೆ ಪುಷ್ಪನಮನ ವಿಚಾರ ಸಂಕಿರಣ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ಪ್ರೊ. ಹೆಚ್. ರಾಚಪ್ಪ, ಪರಮೇಶ್ವರಪ್ಪ, ಎಕೆ ಚಂದ್ರಪ್ಪ, ಸರೋಜಾ ಚಂಗೊಳ್ಳಿ, ರಾಜಮ್ಮ, ನಟರಾಜ್, ಮಹಮ್ಮದ್ ಸನಾವುಲ್ಲಾ, channa veerappa gamanagatti, Vijay Kumar ಹಾಗೂ ಇತರರು ಉಪಸ್ಥಿತರಿದ್ದರು.
ನಮ್ಮ ದೇವರಾಜ ಅರಸು. ಹಾಗೆಯೇ ಇವತ್ತಿನ ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ದೇವರಾಜ ಅರಸು ಅವರ ಬಗ್ಗೆ, ಹಾಗೆಯೇ ನಮ್ಮ ಹಾಗೂ ಹಿಂದುಳಿದ ವರ್ಗಗಳ ಜನಜಾಗೃತಿ ವೇದಿಕೆ ಅಧ್ಯಕ್ಷರಾದಂಥ ನಮ್ಮ ಸಾಲಿಡಾರಿಟಿ ಯೂತ್ ಮೂವ್ಮೆಂಟ್ನ ಅಧ್ಯಕ್ಷರಾದಂಥ ಹಬೀಬುಲ್ಲಾ ಅವರು ನಮ್ಮ ಜೊತೆಗೆ ಬಂದಿದ್ದಾರೆ. ಅವ್ರಿಗೂ ಸಹಿತ ಇವತ್ತಿನ ಕಾರ್ಯಕ್ರಮಕ್ಕೆ ವೇದಿಕೆಗೆ ಆಗಮಿಸೋದಕ್ಕೆ ನಾನು ಸ್ವಾಗತ. ಮಾನವ ಹಕ್ಕುಗಳ ಸಂರಕ್ಷಣಾ ವೇದಿಕೆಯ ಅಧ್ಯಕ್ಷ, ಜಿಲ್ಲಾಧ್ಯಕ್ಷರಾದಂಥ ಸರೋಜಾ.
ದೇವರಾಜ ಅರಸುರವರ ಜನ್ಮ ದಿನಾಚರಣೆಯನ್ನ ನಾವು ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಎಲ್ಲ ಸೇರಿದ್ದೀವಿ. ಪ್ರಾಯಶಃ ದೇವರಾಜ ಅರಸುರವರು ಹಿಂದುಳಿದ ಜನಗಳ ಪರವಾಗಿ, ದಲಿತರ ಪರವಾಗಿ ಹಾಗೂ ಅಲ್ಪಸಂಖ್ಯಾತರ ಪರವಾಗಿ ತಮ್ಮ ರಾಜಕೀಯ ಜೀವನದಲ್ಲಿ ಒಂದಷ್ಟು ಜಾಗೃತಿಯನ್ನು ಉಂಟು ಮಾಡೋದ್ರ ಮೂಲಕ ಈ ಮೂರು ವರ್ಗಗಳಿಗೆ ಒಂದು ರೀತಿಯಲ್ಲಿ ಅನೇಕ ರೀತಿಯ ಸವಲತ್ತುಗಳನ್ನು ಕೊಡೋದ್ರ ಮೂಲಕ ಮುಖ್ಯವಾಹಿನಿಗೆ ತರೋದ್ರಲ್ಲಿ ಅತ್ಯಂತ ಶ್ರಮವನ್ನು ವಹಿಸಿದ್ದಾರೆ ಅಂತಕ್ಕಂಥದ್ದನ್ನ ನಿಮಗೆ ಇಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಪ್ರಾಯಶಃ ಇವತ್ತು 110ನೇ ಜನ್ಮದಿನ ಆಚರಣೆ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವು ಅವರನ್ನ ನೆನಪು ಮಾಡಿಕೊಳ್ಳೇಬೇಕಾಗುತ್ತೆ. ಕಾರಣ ಏನು ಅಂತ ಅಂದ್ರೆ, ಯಾವ ಜನಗಳಿಗೆ ಬಾಯಿ ಇರಲಿಲ್ವೋ, ಯಾವ ಜನಗಳಿಗೆ ಧ್ವನಿ ಇರಲಿಲ್ವೋ, ಈ ನಾನು ಏನು ಈಗಾಗಲೇ ಉಲ್ಲೇಖ ಮಾಡಿದ್ನಲ್ಲ, ಆ ಜನಗಳಿಗೆ.
ನಾಯಕನ ದಿನಾಚರಣೆಯನ್ನು ನಾವು ಮಾಡ್ತಾ ಇದ್ದೀವಿ. ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಅಹಿಂದ ನಿಕಟಪೂರ್ವ ಅಧ್ಯಕ್ಷರು ಮತ್ತು ಈ ದಿನದ ಅಧ್ಯಕ್ಷರಾಗಿರ್ತಕ್ಕಂಥ ಪರಮೇಶ್ವರನವರೇ, ಹಿರಿಯ ಸಮಾಜವಾದಿಗಳು, ದೇವರಾಜ ಅರಸರೊಂದಿಗೆ ಒಡನಾಟವನ್ನು ಇಟ್ಕೊಂಡಿರೋ ಅನ್ನೋ ಕಾಣಿಸುತ್ತೆ, ಒಡನಾಟ ಇಟ್ಕೊಂಡಿರ್ತಕ್ಕಂಥ ಪುಟ್ಟಯ್ಯನವರೇ, ಆಮೇಲೆ ಮೇಡಮ್ ಚಂದುಳ್ಳಿ ಅವರೇ, ಚಂದುಳ್ಳಿ ಮೇಡಮ್ ಚಂದುಳ್ಳಿ ಅವರೇ, ಹಾಗೂ ನಮ್ಮ ಅತಿ ಹಿಂದುಳಿದ ಜನಜಾಗೃತಿ ವೇದಿಕೆ ಅಧ್ಯಕ್ಷರಾಗಿರ್ತಕ್ಕಂಥ ಮೋಹನ್ ಅವರೇ, ಆಮೇಲೆ ಅಭಿಬುಲ್ರವರೇ, ಆಮೇಲೆ ನಮ್ಮ ಇನ್ನೋರ್ವ ಹಿರಿಯ ಮಹಿಳಾ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ರಾಜಮ್ಮನವರೇ, ಆಮೇಲೆ ಅನೇಕ ನಮ್ಮ ಇನ್ನೋರ್ವ ಹೋರಾಟ ಇರುವುದೇ ರಾಚಪ್ಪನವರಿಗೆ ಅನ್ನೋ ರೀತಿಯಲ್ಲಿ ಆ ಹೋರಾಟವನ್ನು ತಮ್ಮಲ್ಲಿ ಇಟ್ಕೊಂಡಿರ್ತಕ್ಕಂಥ ರಾಚಪ್ಪನವರೇ, ಮುಂದುವರಿತಕ್ಕಂಥ ಅನೇಕ ನನ್ನ ಸ್ನೇಹಿತರು. ಈಗಾಗಲೇ ರಾಚಪ್ಪನವರು ನಾನು ಹೇಳ್ತಕ್ಕಂಥ ಮಾತುಗಳನ್ನು ಹೇಳಿದ್ದಾರೆ. ಬಹುಶಃ ಹೇಳುವಂಥದ್ದು ಏನಿಲ್ಲ. ಆದರೂ ಸಹ ಇವತ್ತು ನನ್ನನ್ನು ವಿಶೇಷ ಉಪನ್ಯಾಸ ಅನ್ನುವಂಥ ಒಂದು ಮಹತ್ವವಾದಂಥ ವಿಷಯವನ್ನು ಕೊಟ್ಟು ನನಗೆ ನಮ್ಮ ಎಲ್ಲ ಸಂಘ ಸಂಸ್ಥೆಗಳ ಸಂಸ್ಥಾಪಕರಾಗಿರ್ತಕ್ಕಂಥ ನಮ್ಮ ನಟರಾಜರವರು ಇದು ಮಾಡಿದ್ದಾರೆ. ದೇವರಾಜ ಅರಸು ಒಂದು ಮಾತು ನಾನು ಈ ಸಂದರ್ಭದಲ್ಲಿ ನಾನು ಹಾಗೆ ಉಳುವವನೇ ಹೊಲದ ಒಡೆಯ ಅನ್ನುವಂಥ ಒಂದು ಮಾತನ್ನು ತರುವುದರ ಮೂಲಕವಾಗಿ ಇಡೀ.